Hi friends, welcome to Chef Swamy's Kitchen. ಇವತ್ತು ನಾವು ಪುಕೆಟ್ನಲ್ಲೇ ತುಂಬ ಫೇಮಸ್ ಆದಂಥ ಪಟಾಂಗ್ ಬೀಚಿಗೆ ಬಂದಿದ್ದೀವಿ. ಪಟಾಂಗ್ ಬೀಚಿಗೆ ಬಂದಾಗ ಹಾಗೆ ಇನ್ನೇನು ಸ್ವಲ್ಪ ಹೊತ್ತರಲ್ಲಿ ಸನ್ಸೆಟ್ ಆಗುತ್ತೆ ಅಂತ ನಾವು ಕಾಯ್ತಾ ಇದ್ದೋ. ಅದಕ್ಕಿಂತ ಮುಂಚೆ ಸ್ವಲ್ಪ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿ ಈ PatongBeach ಪಕ್ಕನೇ ಇರೋ ಒಂದು ಕಾನ್ಸ್ ಹೌಸ್ ಅನ್ನೋ ಒಂದು ಕೆಫೆಗೆ ಹೋಗಿದ್ವಿ. ಅದಕ್ಕಿಂತ ಮುಂಚೆ ಆ ಏರಿಯಾನ ಸ್ವಲ್ಪ ನೋಡೋಣ ಅಂತೇಳಿ ನೋಡಿದಾಗ ಅಲ್ಲಿ ಸುಮಾರು ವಿಷಯಗಳು ಅವೈಲೇಬಲ್ ಇತ್ತು. ಮುಖ್ಯವಾದ ವಿಷಯ ಅಂತಂತಂದರೆ Patong Beach street, world famous Patong street ನಾನು ಆಗ್ತಾ ನೋಡಿದೆ. ಈ ಪಟಾಂಗ್ ಆ ಕಂಪ್ಲೀಟ್ ಇನ್ಫಾರ್ಮೇಷನ್, ಕಂಪ್ಲೀಟ್ ವಿಡಿಯೋ ಅಲ್ಲಿ ಏನಿದೆ ಏನಿಲ್ಲ ಅಂತಿಲ್ಲ ಫುಲ್ ವಿಡಿಯೋ ನಿಮಗೆ ನಮ್ಮ ಚಾನಲ್ಲಿ ಅತಿ ಶೀಘ್ರದಲ್ಲೇ ಬರುತ್ತೆ. ಈಗ ನಾನು ಮೊದಲೇ ಹೇಳಿದ ಹಾಗೆ ಈ ಕಾನ್ಸ್ ಹೌಸ್ ಅನ್ನೋ ಜಾಗದಲ್ಲಿ ಇದು ಬೇಸಿಕ್ಲಿ ಆದ್ರೂ ಇವ್ರ ಮೆನು ನಾನು ನೋಡಿದಾಗ ಇದರಲ್ಲಿ ಸುಮಾರು ಮೇನ್ ಕೋರ್ಸ್ಗಳಿತ್ತು ಮತ್ತು ಶಾರ್ಟ್ ಈಟ್ಸ್ಗಳಿತ್ತು, ಹಾಗೆ ಪುಟ್ಟ ಫಿಂಗರ್ ಫುಡ್ಗಳು ಕೂಡ ಅವೈಲೇಬಲ್ ಇತ್ತು, ಸೂಪ್ಸ್ಗಳು ಅವೈಲೇಬಲ್ ಇತ್ತು, ಹಾಗೆ ಕಾಕ್ಟೇಲ್ಸ್, ಮಾಕ್ಟೇಲ್ಸ್, ಕಾಕ್ಟೇಲ್ಸ್ಗಂತೂ ದೊಡ್ಡ ಲಿಸ್ಟೇ ಇತ್ತು. ನಾನ್ ವೆಜಿಟೇರಿಯನ್ಸ್ಗಳಿಗಂತೂ ತುಂಬಾ ವೆರೈಟೀಸ್ ಇತ್ತು, ಹಾಗೆ ವೆಜಿಟೇರಿಯನ್ಸ್ಗಳಿಗೂ ಕೂಡ ವೆರೈಟೀಸ್ ಇತ್ತು. ಆದರೆ ನಾನ್ ವೆಜ್ ಸಾಕಷ್ಟು ವೆರೈಟೀಸ್ಗಳಿತ್ತು. ಹಾಗೆ ಒಳಗೆ ಹೋಗ್ತಾ ಇದ್ದಂಗೆ ಈಗ ನಾವು ಹೋದ ಟೈಮ್ನಲ್ಲಿ ಚೈನೀಸ್ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಿದ್ರು. ಅದಕ್ಕೋಸ್ಕರ ಈ ಚೈನೀಸ್ ನ್ಯೂ ಇಯರ್ಗೆ ಚೈನೀಸ್ನ ಒಂದು ಈ ಲೈಟ್ಸ್ಗಳು, ರೆಡ್ ಲೈಟ್ಸ್ಗಳನ್ನ ಹಾಕಿ ಆ ರೆಸ್ಟೋರೆಂಟ್ನು ಕೂಡ ತುಂಬ ಕಲರ್ಫುಲ್ಲಾಗಿ ಡೆಕೋರೇಟ್ ಮಾಡಿದರು. ಹಾಗೆ ಅಲ್ಲಿ ಕಾಫಿ ಕೌಂಟರ್ ನೋಡಿದ್ರೆ ಅರ್ಧಕ್ಕಿಂತ ಜಾಸ್ತಿ ಬಂದು ಲಿಕ್ಕರ್ನೇ ಡಿಸ್ಪ್ಲೇ ಮಾಡಿದರು. ಹಾಗೆ ಅಲ್ಲಿ ಒಂದು ಬಾರ್ಮೆನ್ ಕೂಡ ಇದ್ದ, ನೀವು ಹೇಗೆ ಬೇಕು ಹಾಗೆ ನೀವು ಅವ್ರ ಹತ್ರ ಕಾಕ್ಟೇಲ್ಸ್ ಮಾಡಿಸ್ಕೋಬೋದು, ಇಲ್ಲ ಅಂತಂತಂದರೆ ನೀವು ಮೆನು ನೋಡಿ ಕೂಡ ಅವ್ರ ಹತ್ರ ಆರ್ಡರ್ ಮಾಡ್ಬೋದು. ಇಲ್ಲಿನ ಆ್ಯಂಬಿಯನ್ಸ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಸರ್ವಿಸು ಕೂಡ ಸಖತ್ತಾಗಿ ಕ್ವಿಕ್ ಆಗಿತ್ತು. ನೀವೇನಾದರೂ ಪಟಾಂಗ್ ಬೀಚಿಗೆ ಬಂದರೆ ಅಲ್ಲಿ ರೆಸ್ಟೋರೆಂಟ್ ಇದೆ, ಈ ರೆಸ್ಟೋರೆಂಟ್ನ ಟ್ರೈ ಮಾಡಿ ನೋಡಿ. ಇಲ್ಲಿ ಇನ್ನೊಂದು ವಿಷಯ ನೋಡಿದೆ ಅಂತಂತಂದರೆ ಇಲ್ಲಿನ ವಾಶ್ರೂಮ್ ಕೂಡ it is a chargeable base washroom. ಬರೀ ಕೆಫೆಗೆ ಬಂದರೆ it's included. ಹಾಗೆ ಒಂದು ಕೋಲ್ಡ್ ಕ್ಯಾಫೆ ಲಾತೆ ಟ್ರೈ ಮಾಡೋದು ನಾವು. ಅದಾದಮೇಲೆ ಕ್ಯಾಪಚಿನೋ ತುಂಬಾ ಚೆನ್ನಾಗಿದೆ. ಹಾಗೆ ಮಾಕ್ಟೇಲ್ನಲ್ಲಿ ಒಂದು ಮ್ಯಾಂಗೋ ಬೇಸ್ ಮಾಕ್ಟೇಲ್ ಟ್ರೈ ಮಾಡಿದ್ವಿ, ಅದು ಅದ್ಭುತವಾಗಿತ್ತು. ಹಾಗೆ ಸುಮ್ಮನೆ ಒಂದು ಸ್ವಲ್ಪ ಒಂದು ವಾಟರ್ಮ್ಯಾಲನ್ ಜ್ಯೂಸ್ ಕೂಡ ಟ್ರೈ ಮಾಡಿದ್ದು. ಇದಾದಮೇಲೆ ಇಲ್ಲಿ ಸ್ವಲ್ಪ ಪಾಸ್ತಾಸ್ ಟ್ರೈ ಮಾಡೋದು, ಸ್ಯಾಂಡ್ವಿಚಸ್ಗಳು ಟ್ರೈ ಮಾಡೋದು, ಎಲ್ಲನೂ ಬಂಬಾಟಾಗಿತ್ತು. ಹಾಗೆ ನಾವು ಸುಮಾರು ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅದಾದಮೇಲೆ ಹೊರಗಡೆ ಬಂದರೆ ಈ ಬೀಚ್ ಪಕ್ಕದಲ್ಲಿ ಸುಮಾರು ಜನ ನಿಂತ್ಕೊಂಡು ಡಾನ್ಸ್ ಮಾಡ್ತಾಯಿದ್ರು. ಅರೆ ಏನಪ್ಪ ಇದು, ಈಗ ಬರೋದಕ್ಕಿಂತ ಮುಂಚೆ ಏನೂ ಇರಲಿಲ್ಲ, ಈಗ ಇಷ್ಟೊಂದು ಜನ ಡಾನ್ಸ್ ಮಾಡ್ತಿದ್ದಾರೆ ಅಂತಂದಾಗ ಇದರ ಕಾನ್ಸೆಪ್ಟ್ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಇಲ್ಲಿ ಒಂದು ಸ್ವಲ್ಪ ಜನ, ಒಂದು 6-7 ಜನ ಬಂದು ಡಾನ್ಸ್ ಮಾಡ್ತಾನೆ ಇರ್ತಾರೆ. ನಿಮಗೆ ಇಷ್ಟ ಆದರೆ you also can join, ನೀವು ಅವ್ರ ಜೊತೆ ಸೇರಿಕೊಂಡು ನೀವು ಕೂಡ ಅಲ್ಲಿ ಡಾನ್ಸ್ ಮಾಡ್ಬೋದು, ಏನೇ ರಿಸ್ಟ್ರಿಕ್ಷನ್ಸ್ ಇಲ್ಲ.
ಹಾಗೆ ನೀವು ಅವ್ರಿಗೆ ಏನು ಪೇಮೆಂಟ್ ಮಾಡೋ ಅವಶ್ಯಕತೆಯೂ ಇಲ್ಲ. ಅಲ್ಲೊಂದು ಟಿಪ್ ಬಾಕ್ಸ್ ಮಾತ್ರ ಇದೆ. ಬೇಕು ಅಂತಂದರೆ ಆ ಟಿಪ್ ಬಾಕ್ಸ್ನಲ್ಲಿ ನೀವು ಟಿಪ್ನ ಹಾಕ್ಬೋದು. ಅದನ್ನೆಲ್ಲ ಮುಗಿಸಿ ಸ್ವಲ್ಪ ಹಾಗೆ ಬೀಚ್ ಹೇಗಿದೆ ಅಂಥೇಳಿ ನಾನು ನೋಡೋಣ ಅಂತ ತಿರುಗಿದಾಗ ಗೊತ್ತಾಯಿತು, ನಮಗೆ ಎಲ್ಲರಿಗೂ ಸೂರ್ಯ ಟಾಟಾ ಬಾಯ್ ಬಾಯ್ ಹೇಳಿ ಒಂಟೆ ಹೋಗಿದ್ದಾನೆ. ಸ್ವಲ್ಪ ಲೈಟಾಗಿ ಬೇಜಾರಾಯಿತು. ಬಟ್ ಕಾಫಿ ಚೆನ್ನಾಗಿತ್ತು. ಒಂದು ಕಾಫಿಗೋಸ್ಕರ ನಾವು ಸನ್ಸೆಟ್ನ ಮಿಸ್ ಮಾಡ್ಕೊಂಡಿದ್ವಿ ಅಂತಂತಂದರೆ ಸ್ವಲ್ಪ ಬೇಜಾರು ಆಗೇ ಆಗುತ್ತೆ. But it's okay. ನೀವೇನಾದರೂ ಇಲ್ಲಿ ಬಂದರೆ ನೀವು ನಂತರ ಮಿಸ್ ಮಾಡ್ಕೋಬೇಡಿ. ಫಸ್ಟು ಸನ್ಸೆಟ್ ಮುಗಿಸಿ ಆಮೇಲೆ ಕಾಫಿ ಕುಡಿಯೋಕ್ಕೆ ಹೋಗಿ. ತುಂಬ ಅರೇಂಜ್ಮೆಂಟ್ಸ್ಗಳಂತೂ ಇಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಅವರ ಸನ್ ಬಾತ್ಗೋಸ್ಕರ ಅಲ್ಲಿಂದ ಟೇಬಲ್ಸ್ಗಳು ಇಟ್ಟಿದ್ರು, ತುಂಬಾ ಅದ್ಭುತವಾಗಿತ್ತು. ಹಾಗೆ ಆ ಒಂದು ಪುಟ್ಟ ಹಿಲ್ಸ್ ಥರ ಇತ್ತು ಆ ಜಾಗದಲ್ಲಿ. ಆ ಹಿಲ್ಸ್ಗಳನ್ನೆಲ್ಲ ನಾನು ಸ್ವಲ್ಪ ಝೂಮ್ ಮಾಡಿ ನೋಡಿ, ಹಾಗೆ ನಾನು ಬೀಚ್ನ ಕೂಡ ನೋಡ್ತಾ ಇದ್ದೆ. ಆ ಬೀಚಲ್ಲೂ ಕೂಡ ಅವರು ಸುಮಾರು ಅರೇಂಜ್ಮೆಂಟ್ ಮಾಡಿದ್ದಾರೆ. ಸ್ಪೀಡ್ ಬೋಟ್ ಡ್ರೈವ್ ಇದೆ. ಈ ಬೀಚ್ನಲ್ಲಿ ಸ್ವಿಮ್ ಮಾಡೋರು ಸ್ವಿಮ್ ಮಾಡ್ಬೋದು. ಹಾಗೆ ಸುಮಾರು ದೂರ ಟ್ರಾವೆಲ್ ಮಾಡೋರು ಮಾಡ್ಬೋದು. ಇಲ್ಲಿ ಒಂದು ಪಟಾಯ ಕ್ಲಬ್ ಅಂಥೇಳಿ ಒಂದು ಬ್ಯೂಟಿಫುಲ್ ಆದಂಥ ಒಂದು ಬೋಟ್ ಇದೆ. ಆ ಬೋಟಲ್ಲಿ ಅವರು ನಿಮ್ಮನ್ನು ಕರ್ಕೊ ಹೋಗ್ತಾರೆ. ಈವನ್ ಇನ್ the night ಅದರಲ್ಲಿ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಅದೊಂಥರ ಕ್ಲಬ್, ಒಂದು ಥರ ಕ್ಲಬ್ ಹೌಸ್ ಇದ್ದ ಹಾಗೆ ಒಂದು ಬೋಟ್ ಮೇಲೆ ನಿಮಗೊಂದು ಕ್ಲಬ್, ಲಿಕರ್, ಡಾನ್ಸ್ ಎಲ್ಲ ವ್ಯವಸ್ಥೆನೂ ಕೂಡ ಅದರಲ್ಲಿರುತ್ತೆ. ಅದು ಬಂದು ಈ ಜಾಗದಲ್ಲಿ ತುಂಬಾ ಫೇಮಸ್. ನಿಮಗೇನಾದರೂ ಪಾರ್ಟಿ ಮಾಡಬೇಕು ಪೂಲ್ ಮೇಲೇ ಅಂತಂತಂದರೆ you can plan for this. But ನಮಗೆ ಒಂದು ಕೆಸಿನೋ ಆಲ್ರೆಡಿ ಬುಕ್ ಆಗಿರೋದ್ರಿಂದ we skip this. But ಈ ಜಾಗ ಅಂತೂ ತುಂಬಾ ಪ್ಲೆಸೆಂಟ್ ಆಗಿತ್ತು. ಈ ಪಟಾಯ ಬೀಚ್ ಬಂದು ಬೆಳಗಿಂದನೇ ಶುರು ಆಗುತ್ತೆ. ಅರ್ಲಿ ಮಾರ್ನಿಂಗಿಂದ ಇದು ಆ್ಯಕ್ಟಿವ್ ಆಗಿಬಿಡುತ್ತೆ. ಸಂಜೆ ಆಗ್ತಾ ಆಗ್ತಾ ಇಲ್ಲಿ ಸುಮಾರು ಫಾಸ್ಟ್ ಫುಡ್ ಅಂಗಡಿಗಳು, ಸುಮಾರು ಫುಡ್ ಫೆಸಿಲಿಟೀಸ್ಗಳು, ಹಾಗೆ ಈ ಸಣ್ಣ ಪುಟ್ಟ ಆ್ಯಕ್ಟಿವಿಟಿಗಳು ಕೂಡ ಶುರುವಾಗುತ್ತೆ. ನಾನಂತೂ ಇಲ್ಲಿ ಸ್ವಲ್ಪ ಹೊತ್ತು ವೈಬ್ ಮಾಡಿ, ಸ್ವಲ್ಪ ಹೊತ್ತು ಅವ್ರ ಜೊತೆನೇ ಸೇರಿ ಡಾನ್ಸ್ ಆಡಿ, ಸ್ವಲ್ಪ ಎಂಜಾಯ್ ಮಾಡಿ, ಸ್ವಲ್ಪ ಲೈಟಾಗಿ ಬೆವೆತು ಅಲ್ಲಿಂದನೇ ಮನಸ್ಸು ಬಾರದೆ ಅಲ್ಲಿಂದ ಹೊರಟ್ವಿ. ಯಾಕಂತಂದರೆ ನಮಗೆ ಟೈಮ್ ತುಂಬಾ ಲಿಮಿಟೆಡ್ ಆಗಿತ್ತು. Okay friends, thank you for watching. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. Stay tuned for next video. Take care, bye.